ಸೇರಿದಂತಹ ಸದಸ್ಯರು ಲಕ್ಷಾಂತರ ಜನ ಆದರೆ ಅದರಿಂದ ಪ್ರಯೋಜನ ಪಡೆದವರು ಕೂಡ ಅಷ್ಟೇ ಸಂಖ್ಯೆಯಲ್ಲಿದ್ದಾರೆ. ಈ ಜ್ಞಾನ ವಿಕಾಸ ಕಾರ್ಯಕ್ರಮದ ಮೂಲಕ ತಮ್ಮ ಬದುಕನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಒಂದು ಒಳ್ಳೆಯ ಜೀವನವನ್ನು ನಡೆಸ್ತಾ ಇರತಕ್ಕಂತಹ ಅಸಂಖ್ಯಾತ ಉದಾಹರಣೆಗಳು ನಮಗೆ ಕಣ್ಣ ಮುಂದೆ ಕಾಣಲಿಕ್ಕೆ ಸಿಗ್ತದೆ. ಬಹಳ ಮುಖ್ಯವಾಗಿ ಕಳೆದ 7 ವರ್ಷಗಳಿಂದ ಜ್ಞಾನ ವಿಕಾಸ ಕಾರ್ಯಕ್ರಮಗಳನ್ನು ನಾವು ಈ ಭಾಗದಲ್ಲಿ ನಡೆಸ್ತಾ ಇದ್ದೇವೆ. ಗ್ರಾಮಾಭಿವೃದ್ಧಿ ಯೋಜನೆ 2015ರಲ್ಲಿ ಈ ಭಾಗಕ್ಕೆ ಪಾದಾರ್ಪಣೆ ಆದರೆ 2016-17ರ ಸಾಲಿನಲ್ಲಿ ಜ್ಞಾನ ವಿಕಾಸ ಕಾರ್ಯಕ್ರಮಗಳ ಪ್ರಾರಂಭ ಆಯಿತು. ನಮ್ಮ ಈ ಯಾದಗಿರಿ ಮತ್ತು ಗುರುಮಿಟ್ಕಲ್ ತಾಲೂಕಿನಲ್ಲಿ ಒಟ್ಟು 25 ಜ್ಞಾನ ವಿಕಾಸ ಕೇಂದ್ರಗಳಲ್ಲಿ ಸದಸ್ಯರು ಸೇರಿಕೊಂಡಿದ್ದಾರೆ. ಸುಮಾರು 1250 ಜನ ಸದಸ್ಯರು ಈ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಸೇರಿಕೊಂಡಿದ್ದಾರೆ. ಸುಮಾರು ಈ ವರ್ಷದಲ್ಲಿ ಪ್ರತಿ ವರ್ಷವೂ ಪ್ರತಿ ತಿಂಗಳು ಈ ಜ್ಞಾನ ವಿಕಾಸ ಕೇಂದ್ರದ ಕಾರ್ಯಕ್ರಮಗಳು ನಡೀತದೆ. ಇಲ್ಲಿವರೆಗೆ ಈ ವರ್ಷದಲ್ಲಿ ಸುಮಾರು 150 ಕಾರ್ಯಕ್ರಮಗಳಾದವು. 150 ಸಭೆಗಳಲ್ಲಿ ಎಲ್ಲ ಸದಸ್ಯರು ಭಾಗವಹಿಸಿ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿ ಮಾರ್ಗದರ್ಶನಗಳನ್ನು ಪಡ್ಕೊಂಡಿದ್ದಾರೆ. ಒಂದು 4 ಕೇಂದ್ರದವರು ವಾರ್ಷಿಕೋತ್ಸವವನ್ನು ಮಾಡಿದ್ದಾರೆ. ಒಂದು 40 ಜನ ಸದಸ್ಯರನ್ನು ಸೇರಿಸಿ ವಿಶೇಷವಾಗಿರ್ತಕ್ಕಂಥ ಒಂದು ಅಧ್ಯಯನ ಪ್ರವಾಸವನ್ನು ನಡೆಸಿ ಕೆಲವು ರೀತಿಯ ಮಾಹಿತಿಯನ್ನು ಅವರಿಗೆ ನಾವು ಕೊಡಿಸಿದ್ದೇವೆ. ಒಂದು 2 ಬೀದಿ ನಾಟಕ ಕಾರ್ಯಕ್ರಮದಲ್ಲಿ ಜನರು ಮಾರ್ಗದರ್ಶನವನ್ನು ಪಡೆದಿದ್ದಾರೆ. ಒಂದು ಟ್ಯೂಷನ್ ಕ್ಲಾಸನ್ನು ಈಗ ಇತ್ತೀಚೆಗೆ ನಾವು ಪ್ರಾರಂಭಿಸಿದ್ದೇವೆ. 30 ಮಂದಿ ಮಕ್ಕಳು ಅದರಲ್ಲಿದ್ದಾರೆ. ಜ್ಞಾನ ವಿಕಾಸ ಕೇಂದ್ರದ ಮೂಲಕ ಇದು ಆಗ್ತಾ ಇದೆ. ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮ, ಕೌಶಲ್ಯಾಭಿವೃದ್ಧಿ ತರಬೇತಿ ಕಾರ್ಯಕ್ರಮ ನಾವು ಇದುವರೆಗೆ ಸುಮಾರು 8 ಕೌಶಲ್ಯಾಭಿವೃದ್ಧಿ ತರಬೇತಿ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಸುಮಾರು 300ಕ್ಕೂ ಅಧಿಕ ಮಹಿಳೆಯರು ಈ ಕೌಶಲ್ಯಾಭಿವೃದ್ಧಿ ತರಬೇತಿಯಲ್ಲಿ ಭಾಗವಹಿಸಿ ಅನೇಕ ರೀತಿಯ ಕೌಶಲ್ಯವನ್ನು ಪಡ್ಕೊಂಡಿದ್ದಾರೆ. ಊರುಗೋಲಿರ್ಬೋದು, ಕಮೋಡ್ ವಿತ್ ವೀಲ್ ಚೇರ್ ಇರ್ಬೋದು, ಔಟ್ಸೈಡ್ ವೀಲ್ ಚೇರ್ ಇರ್ಬೋದು, ಇಂತಹ ಸಲಕರಣೆಗಳನ್ನು ಒದಗಿಸುವಂಥದ್ದು ಇದುವರೆಗೂ ನಾವು ಸುಮಾರು ಒಂದು 180 ಜನಕ್ಕೆ ವಿತರಣೆ ಮಾಡಿದ್ದೇವೆ.
ವ್ಯಕ್ತಿತ್ವ ವಿಕಾಸ, ಜ್ಞಾನ, ಸ್ವಾವಲಂಬಿ ಜೀವನಕ್ಕಾಗಿ ಈ ಒಂದು ಸಂಸ್ಥೆಯನ್ನು ಏನು ಹುಟ್ಟಾಕಿ ಕೆಲಸ ಮಾಡ್ತಾ ಇದ್ದಾರೆ, ಆ ಪೂಜ್ಯ ತಾಯಿಯವರಿಗೆ ನಮ್ಮೆಲ್ಲ ಮಹಿಳೆಯರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ನಮ್ಮ ಈ ಆಧುನಿಕ ಜಗತ್ತಿನಲ್ಲಿ ಪುರುಷ ಒಬ್ಬರೇ ಕೆಲಸ ಮಾಡಿದರೆ ನಡೆಯಂಗಿಲ್ಲ. ಅದರ ಸರಿಸಮಾನವಾಗಿ ಸಂಸಾರ ಅನ್ನುವ ಏನು ಇದು ಒಂಥರ ಯುದ್ಧ ಇದ್ದಂಗೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಎಲ್ಲರೂ ಇಲ್ಲಿ ಕೂತಿರ್ತಕ್ಕಂಥ ಹೆಂಗಂದ್ರೆ ಇಡೀ ಜೀವನ ಹೆಂಗಂದ್ರೆ ಒಂದು ದಿನ ಅಂತಂದ್ರೆ ಇವತ್ತು ಪ್ರಾರಂಭ ಆಯ್ತಂದ್ರೆ ಫುಲ್ ಡೇ ಯುದ್ಧದಾಗ ಹೆಂಗೆ ತಯಾರು ಮಾಡ್ತಾರೆ ಹಂಗೆ ಮಕ್ಕಳನ್ನ ಶಾಲೆ ಬೆಳಗ್ಗೆ 6 ಗಂಟೆಯಿಂದ ಎದ್ದು ಓಡಾಡೋದು ನೋಡಿದ್ರೆ ಯುದ್ಧಕ್ಕೆ ಹೋಗೋರ್ನ ಅಷ್ಟು ತಯಾರು ಮಾಡ್ಕೊಂತಿರಲ್ಲ, ಆ ಮಟ್ಟಿಗೆ ಆಗ್ತದೆ. ಅಂದ್ರೆ ಆ ಒಂದು ಜೀವನವನ್ನು ಸಾಗಿಸೋದಕ್ಕೆ ನಮ್ಮ ಆರ್ಥಿಕವಾಗಿ, ಜ್ಞಾನದಿಂದ, ಎಲ್ಲ ರೀತಿಯಿಂದ ಕೌಶಲ್ಯ ಕಲಿಸ್ಬೇಕು ಅನ್ನೋ ಮುಖಾಂತರ ತಮಗೆಲ್ರಿಗೂ ತರಬೇತಿ ಕೊಟ್ಟು ಸಂಘ ಸಂಸ್ಥೆಗಳನ್ನು ಈಗೇನು ಗುಂಪುಗಳನ್ನು ಮಾಡಿಕೊಂಡು ಮಾಡ್ತಾ ಇದ್ದಾರ, ಅದು ಒಂದು ಭಾಳ ದೊಡ್ಡ ಒಂದು ಕೆಲಸ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಹಿಳೆಯರಲ್ಲೂ ಕೂಡ ಒಂದು ಪೊಲೀಸ್ ಇಲಾಖೆಗೆ ಸೇರಿದಾರ ಅಂತಕ್ಕಂಥ ನೋಡಿದಾಗ ಹೆಮ್ಮೆ ಆಗ್ತಿತ್ತು. ಆದರೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಧರ್ಮಸ್ಥಳ ಸಂಸ್ಥೆ ಏನು ತರಬೇತಿಗಳನ್ನು ಕೊಡ್ತಾ ಇದ್ದಾರೆ, ಎಲ್ಲ ರೀತಿಯ ಸ್ಕಿಲ್ಲನ್ನು ಕಲಿಸ್ಕೊಡ್ತಾ ಇದ್ದಾರೆ. ಈಗ ತಾನೇ ಮಾತಾಡ್ತಾ ಹೇಳಿದ್ರು, 40 ಜನರಿಗೆ ಪ್ರವಾಸವನ್ನು ಅಂದರೆ ಯೋಜನೆಗಳ ಬಗ್ಗೆ ತಿಳ್ಕೊಳ್ಳೋಕಂತಲೇ ಒಂದು ಪ್ರವಾಸವನ್ನು ನಿಮಗೆಲ್ಲ ಕಳಿಸ್ಕೊಟ್ರು. ಅಂದ್ರೆ ಅಲ್ಲಿ ಎಲ್ಲೇನು ಹೊಸದಾಗಿ ಕೆಲವು ವಸ್ತುಗಳನ್ನು ತಯಾರು ಮಾಡ್ತಕ್ಕಂಥದ್ದು ನಮ್ಮ ಭಾಗದಾಗ ಇರಂಗಿಲ್ಲ. ಆ ಥರ ನೀವು ನೋಡ್ಕೊಂಡು ಬರ್ಬೇಕಂತಾನೆ ಪ್ರವಾಸ ಕಳಿಸಿದ್ರು ನಿಮಗೆ. ಅಂದ ಸಂಘ ನಾವು ಯಾವ ರೀತಿ ಯೂನಿಟಿ ಮಾಡಬೇಕು, ಹೆಂಗೆ ನಾವು ಹಣಕಾಸನ್ನು ಕೂಡಿಗಡ ಮಾಡಬೇಕು, ಅದನ್ನು ಲೋನ್ ಮುಖಾಂತರ ತಗೊಂಡು ಯಾವ ರೀತಿ ನಾವು ಅಭಿವೃದ್ಧಿ ಮಾಡಬೇಕು ಮತ್ತು ಸ್ವ ಉದ್ಯೋಗವನ್ನು ಯಾವ ರೀತಿ ಮಾಡ್ಬೇಕಂತಕ್ಕಂಥ ಒಂದು ಸ್ಕಿಲ್ ಏನು ನಿಮಗೆ ಕಲಿಸ್ಕೊಡ್ತಾ ಇದ್ದಾರ ತರಬೇತಿಗಳನ್ನು, ಅದು ಭಾಳ ದೊಡ್ಡ ಪ್ರಮಾಣದ. ಯಾಕಂದರೆ ನಾವು ಒಂದು ಹೇಳ್ತೀವಿ, ಹಣ ನಮ್ಮ ಹತ್ರ ಎಷ್ಟೇ ನಾವು ಗಳಿಕೆ ಮಾಡಿದಾಗ ಅದನ್ನು ಯಾರಾದರೂ ಕಸ್ಕೋಬೋದು, ಹೌದ್ ತಾನೆ? ನಾವು ಮನೆಯಲ್ಲಿ ಒಂದಿಷ್ಟು ಹಣ ಕೂಡಿಡ್ರಿ, ಅದು ಮಕ್ಕಳಾಗಿರ್ಬೋದು, ಮನೇಲಿ ಯಾರು ಇರ್ತಕ್ಕಂಥವ್ರಾಗಿರ್ಬೋದು, ನಿಮ್ಮಲ್ಲಿ 100 ರೂಪಾಯಿಗಿಂತ 200 ರೂಪಾಯಿ ಅಂದ್ರೆ ಮಗನನ್ನ ಕಾಡಿಬೇಡಿ ನಿಮ್ಮ ಹತ್ರ ದುಡ್ಡು ಕೇಳ್ತಾನೆ, ಇಲ್ಲ ನಿಮ್ಮ ಮನೆಯವರನ್ನ ಕಾಡಿಬೇಡಿ ದುಡ್ಡು ಕೇಳ್ತಾರೆ. ಆದರೆ ನಮ್ಮ ಹತ್ರ ಯಾವುದಾದ್ರೂ ಸ್ಕಿಲ್ ಅಂದ್ರೆ ನಾವು ಏನಾದರೂ ಮಾಡ್ಬೋದು ಅಂತಕ್ಕಂಥದ್ದು, ವಿದ್ಯೆ ಆಗಿರ್ಬೋದು, ನಾವು ಕಲ್ತಿರ್ತಕ್ಕಂಥ ಕಲೆ ಆಗಿರ್ಬೋದು, ಅದು ಯಾರೂ ಕಸ್ಕೊಳಕ್ಕಾಗಲ್ಲ.
ಏನದು ಸಾಲಗಳನ್ನ ಕೊಡು, ಬರೇ ಸಾಲ ಕೊಡ್ತಾರಂತ ಅಷ್ಟೇ ನೀವು ಇಲ್ಲೆಲ್ಲೆಲ್ಲ ಸೇರಿಲ್ಲ. ನೀವು ಸಾಮಾಜಿಕವಾಗಿ ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಹೊಂದಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸಂಘಗಳು ಕೆಲಸ ಮಾಡ್ತಾ ಇರೋದು ಬಹಳ ಹೆಮ್ಮೆಯ ವಿಷಯ. ನಾನು ನೋಡ್ತೀನಿ ಇವತ್ತ ಒಂದು ನಾಲ್ಕೈದು ಜನ ಏನ್ ಡ್ಯಾನ್ಸ್ ಪ್ರೋಗ್ರಾಮ್ ಇಟ್ಕೊಂಡಿರಿ, ಏನ್ ಇಟ್ಕೊಂಡಿರೋ, ಬಹಳ ಖುಷಿಲಿಂದ ರೆಡಿಯಾಗಿ ಬಂದಿರಿ ಇವತ್ತ. ಯಾಕಂದ್ರೆ ಇದು ಮಹಿಳೆಯ ಕಾರ್ಯಕ್ರಮ, ಪಬ್ಲಿಕ್ ಕಾರ್ಯಕ್ರಮ ಆಗಿತ್ತಂದ್ರೆ ಹುಡುಗಿಯರು ಮಾಡ್ತಿದ್ರು. ಇಲ್ಲಿ ಮಹಿಳೆಯರಾಗಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಕ್ಕೆ ಎಲ್ಲಿ ಸಾಧ್ಯ ಆಗಂಗಿಲ್ಲ. ಆ ಸ್ಥಳ ಅಭಿವೃದ್ಧಿ ಸಂಸ್ಥೆಯವರು ಕೊಡ್ತಾ ಇದ್ದಾರೆ. ಇವತ್ತ ಮಹಿಳೆ ಅಂತಂದ್ರೆ ಸಮಾಜದ ಕಣ್ಣು. ನಿರ್ಮಾಣ ಮಾಡುವಲ್ಲಿ ಮಹಿಳೆಯ ಪಾತ್ರ ಇವತ್ತ ಬಹಳ ಮುಖ್ಯ ಆಗಿದೆ. ನಾವು ನೋಡಿದ್ವಿ, ಮಹಿಳೆ ಇವತ್ತ ತನ್ನ ಆರೋಗ್ಯವನ್ನ ಬದಿಗಿಟ್ಟು, ತನ್ನ ಆರೋಗ್ಯವನ್ನ ಬದಿಗಿಟ್ಟು ಮಕ್ಕಳು, ಗಂಡ, ನನ್ನ ಸಂಸಾರ ಸರಿಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಹಗಲಿರುಳು ಕೆಲಸ ಮಾಡ್ತಾರೆ. ನಾವು ಬಹಳಷ್ಟು ಜನ ನೋಡಿವಿ ಮಹಿಳೆಯರು, ಇವತ್ತ ನಾಳೆ ಬಡತನದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಜಾಸ್ತಿ ಸಂಸಾರವನ್ನ ನಿಭಾಯಿಸ್ತಕ್ಕಂಥ ಅನಿವಾರ್ಯತೆ ಜಾಸ್ತಿ ಆಗಿದೆ. ಯಾಕಂದ್ರೆ ಗಂಡ ಕುಡಿತಾನ, ಮಕ್ಕಳು ಕುಡಿತಾರ, ಓದಿಲ್ಲ, ಕಿರಿಕಿರಿ ಮಾಡ್ತಾರ. ಆ ಸಂಸಾರದ ನೀವು ಜವಾಬ್ದಾರಿಯನ್ನ ಹೊರಬೇಕಾದವಳು ಯಾರು ಅಂತಂದ್ರೆ ಹೆಣ್ಮಗಳು. ಅದಕ್ಕೆ ಅಭಿವೃದ್ಧಿ ಸಂಸ್ಥೆಯವರು ಬಹಳ ಹೆಮ್ಮೆಲಿಂದ ಹೇಳ್ತೀನಿ ನಾನು. ಇವತ್ತು ಬೇರೆ ಬೇರೆ ಸಂಘಗಳು ಬಂದ ಮೇಲೆ, ಹೆಣ್ಮಕ್ಳು ಹೊರಗೆ ಬಂದ ಮೇಲೆ ಇವತ್ತ ಮಹಿಳೆಯರ ಅಭಿವೃದ್ಧಿ ಸಾಕಷ್ಟು ಮಟ್ಟದಲ್ಲಿ ಆಗ್ತಾ ಇರೋದು ಬಹಳ ಸಂತೋಷದ ವಿಷಯ. ನೀವೆಷ್ಟು ಆರ್ಥಿಕವಾಗಿ ಸಾಮಾಜಿಕವಾಗಿ ನೀವು ಕೆಲಸ ಮಾಡ್ತೀರಿ, ಅದೇ ರೀತಿಯಾಗಿ ನಿಮ್ಮ ಆರೋಗ್ಯದ ಕಡೆನೂ ಕೂಡ ಅಷ್ಟೇ ಗಮನವನ್ನು ನೀವು ಕೊಡಬೇಕು.
ಉದ್ಧಾರ ಆಗ್ತದೆ. ಗಂಡು ಹುಟ್ಟಿದ್ರೆ ನಾಳೆ ನನ್ನ ಗಂಡು ಮಗನೇ ನೋಡ್ತಾನೆ. ಗಂಡು ಮಗ ಯಾರು ನೋಡಕತ್ತಾರೆ ಹೇಳಿ ನಿಮಗೆ? ವೃದ್ಧಾಶ್ರಮದಾಗ ಎಷ್ಟೋ ತಾಯಿ ತಂದೆಗಳು ಇದ್ದಾರೆ ಇವತ್ತು. ಗಂಡು ಮಗ ನೋಡ್ತಾನೆ ನೋಡ್ತಾನೆ, ಹೆಣ್ಮಗಳನ್ನೇ ನಾನು ನೋಡೋದು ನಿಮಗೆ. ಇದು ಮೊದಲು ನೀವು ತಲೆಗಿಟ್ಕೋರಿ. ಹೆಣ್ಣಿಗೆ ನೀವು ಚೆನ್ನಾಗಿ ಶಾಲೆ ಓದಿಸಿದ್ರೆ ಅವಳು ಮುಂದೆ ನನ್ನಂಗೆ ಆಗುತ್ತಾಳೆ. ಇವತ್ತು ನಾನು ಒಂದು ಸಿಸ್ಟರ್ ಮಗಳು, ಹೌದಾ? ನಮ್ಮ ತಾಯಿ ಇಂಥದ್ದು ಡೆಲಿವರಿ ಆಗಂಗಿಲ್ಲ ಅಂದರೆ ಮಾಡಿ ತೋರಿಸಿದ್ದವಳು. ಇವತ್ತು ನಾನು ಈ ಯಾದಗಿರಿಯಲ್ಲಿ ಯಾಕಂದರೆ ನನ್ನಂಗೆ ಉದಾಹರಣೆ ಎಲ್ಲ ಮಕ್ಕಳಾಗಬೇಕಂತ ನಾನು ಇಲ್ಲೇ ಕೆಲಸ ಮಾಡಿ ತೋರಿಸ್ಬೇಕಂತ ನನ್ನ ಛಲ ಅಷ್ಟೇ. ನನಗಿವತ್ತು ಏನೇ ಬರಲಿ ನಾನು ಯಾದಗಿರಿಯಲ್ಲೇ ಮಾಡಬೇಕು, ಯಾಕಂದರೆ ನನ್ನ ಉದಾಹರಣೆ ಎಲ್ಲರಿಗೂ ಗೊತ್ತಾಗಲಿ ಅನ್ನೋದು ಇವತ್ತು ಅವಕಾಶ ಸಿಕ್ಕಿದೆ. ಆದರೆ ಇವತ್ತು ನಾಳೆ ಪೋಸ್ಕೋ ಅಂತ ಜಾಸ್ತಿ ರೇಪ್ ಕೇಸ್ ಆಗ್ತಾ ಇದ್ದಾವೆ. ಹೆಣ್ಮಕ್ಳು ಎಲ್ಲ ಹೊರಗಡೆ ಹೋದರೆ ತಾಯಿಂದವ್ರಿಗೂ ಸ್ವಲ್ಪ ಅವರು ನಿಗಾ ವಹಿಸ್ಬೇಕು. ಅವ್ರು ಹೆಂಗೆ, ಯಾಕೆ ಸ್ಕೂಲಿಂದ ಲೇಟಾಗಿ ಬಂದಿದ್ದಾರೆ, ಎದಕ್ಕೆ, ಏನು ಫ್ರೆಂಡ್ ಮನೆಗೆ ಯಾಕೆ ಹೋಗಿದ್ದಾಳೆ, ಏನು ಅಂತ ನಾವು ಓದಿದ್ದೀವಿ, ನಾವು ಬರೆದಿದ್ದೀವಿ. ಇಲ್ಲಾಂದ್ರೆ ನಮ್ಮ ತಂದೆ ತಾಯಿ, ನಮ್ಮ ಅಣ್ಣದವರು ನಮ್ಮ ಫಾಲೋ ಮಾಡ್ಯಾರಂತೆ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ತಂದಿದ್ದು ಜವಾಬ್ದಾರಿ ಇದೆ, ಅಣ್ಣಂದವ್ರದ್ದು ಜವಾಬ್ದಾರಿ ಇದೆ. ತಂಗಿ ಯಾಕೆ ಬಂದಿಲ್ಲ, ಫಾಲೋ ಮಾಡಿ, ಯಾಕಿಂದ ಸೈಡ್ಲಿಂದ ಫಾಲೋ ಮಾಡಿ, ಬೇಡ ಅನ್ನಂಗಿಲ್ಲ. ಇವತ್ತು ಎಷ್ಟೋ ಹೆಣ್ಮಕ್ಳು ಜೀವನ ಹಾಳು ಮಾಡ್ಕೊತಾ ಇದ್ದಾರೆ. ಇವತ್ತು ಏನೇನೋ ಪರಿಸ್ಥಿತಿ, ಅದು ನಾನು ಹೇಳಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ನನ್ನ ಕಣ್ಣಾರೆ ನಾನು ನೋಡ್ತಾ ಇದ್ದೀನಿ. ಇವತ್ತು ಹೆಣ್ಮಕ್ಳು ಒಬ್ರೊಬ್ರು ಜೀವನ ಮದುವೆ ಲವ್ ಮ್ಯಾರೇಜ್ ಮಾಡ್ಕೊಂಡು ಇವತ್ತು ಬೀದಿಗೆ ಬಂದಿದ್ದಾರೆ ಎಷ್ಟೋ ಜನ. ನಾನು ನನ್ನ ಕೈಯಾರೆ ನಾನು ನೋಡ್ತಾ ಇದ್ದೀನಿ. ಆ ಪರಿಸ್ಥಿತಿ ನೀವು ಮಾಡಬೇಡಿ. ಹೆಣ್ಮಕ್ಳಾಗಿ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಕೊಡಿ, ಒಳ್ಳೆಯ ಎಜುಕೇಷನ್ ಕೊಡಿ, ಅವ್ರಿಗೆ ನೀವು ರಕ್ಷಣೆ ಕೊಡಿ. ಇವತ್ತೆಲ್ಲ ರೀತಿಯಿಂದ ಅನುಕೂಲ ಇದೆ. ನಮ್ಮ ಯಾದಗಿರಿ ಮೊದಲಂಗಿಲ್ಲ. ನಮ್ಮ ಯಾದಗಿರಿ ಮೊದಲು ಇರೋದು ಒಂದೇ ಕಾಲೇಜಿತ್ತು, ನಾವು ಓದೋದು ಒಂದೇ ಕಾಲೇಜಿತ್ತು. ಈಗ ಎಲ್ಲ ರೀತಿಯಿಂದ ಅನುಕೂಲ ಆಗಿದೆ. ಆದರೆ ಅವರೆಲ್ಲರೂ ಇದ್ದರು, ಅವರು ಗಣ್ಯ ಇದ್ದರು, ಅವ್ರಲ್ಲಿ ನಾವು ಒಂದು ರಿಕ್ವೆಸ್ಟ್ ಕೇಳಬೇಕಿತ್ತು. ಯಾಕಂದರೆ ನಮ್ಮ ಯಾದಗಿರಿನಲ್ಲಿ ಒಂದು ಗಾರ್ಮೆಂಟ್ ತೆಗೀರಿ ಅಂತ ಕೇಳಬೇಕಾಗಿತ್ತು ನಾನು. ಯಾಕಂದರೆ ಹೆಣ್ಮಕ್ಳಿಗೆ ಗಾರ್ಮೆಂಟ್ ಬೇಕಿಲ್ಲ. ಗಾರ್ಮೆಂಟ್ ಆದರೆ ಏನೋ ಒಂದು ಇದಾಗಬೇಕು.
ಇಲ್ಲೆಲ್ಲ ಎಲ್ಲ ಕಡೆ ಗಾರ್ಮೆಂಟ್ಗಳು ಇದ್ದಾವೆ, ಇಲ್ಲಿಲ್ಲ. ಅವ್ರ ಮಂಜುನಾಥ್ ಸಂಸ್ಥೆಯವ್ರಿಗೆ ಕೇಳ್ಕೊಂತೀನಿ ನಾನು ಒಂದು ರಿಕ್ವೆಸ್ಟು. ಅವ್ರ ಕಡೆಯಿಂದ ಆಯ್ತು ಅಂದರೆ ಇಲ್ಲಿ ಒಂದು ಗಾರ್ಮೆಂಟ್ ಮಾಡಿಕೊಡಿ ಹೆಣ್ಮಕ್ಳಿಗೆ. ನಮ್ಮ ಯಾದಗಿರಿಯಲ್ಲಿ ಒಂದು ಗಾರ್ಮೆಂಟ್ ಇರಬೇಕು. ಎಷ್ಟೋ ಹೆಣ್ಮಕ್ಳು ಇವತ್ತು ಬದುಕ್ತಾರೆ, ಮನೆಯಲ್ಲಿ ಕುಂತು ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ನೋಡಿ, ನೀವೆಲ್ಲ ಇವೆಲ್ಲ ಸಾಲ ಗಿಲ ಕೊಡೋಕ್ಕಿಂತ ಮೊದಲು ಒಂದು ಗಾರ್ಮೆಂಟ್ ಮಾಡಿ, ಅದರಲ್ಲಿ ಅವ್ರಿಗೆ ಉದ್ಯೋಗ ಕೊಡಿ, ಬೇಡ ಅನ್ನಂಗಿಲ್ಲ ನಾವು ನಿಮಗೆ.
ನಿಮಗೆ ಎಲ್ಲರಿಗೂ ಗೊತ್ತಿದ್ದ ಸಂಗತಿ. ಅಂತ ಒಂದು ಮಹಿಳೆಯರನ್ನ ಕೇಂದ್ರೀಕರಿಸಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು, ಹೇಮಾವತಿ ಅಮ್ಮನವರು ಅವರ ವಿಕಾಸ ಮಾಡಿದರೆ ಇಡೀ ದೇಶ ವಿಕಾಸ ಆಗುತ್ತೆ, ನಮ್ಮ ರಾಜ್ಯ ವಿಕಾಸ ಆಗುತ್ತೆ ಅಂತ ಒಂದು ಉನ್ನತ ಕಲ್ಪನೆಯೊಂದಿಗೆ ಈ ಮಹಿಳಾ ವಿಕಾಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅಲ್ಲಿ ಮಹಿಳೆಯರನ್ನ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಆಹ್ವಾನಿಸ್ತಿದ್ವಿ. ಅವತ್ತು ನೋಡಿದ ಮಹಿಳೆಯರ ಸ್ಥಿತಿಗೂ ಇಂದಿಗೂ ಅಜಗಜಾಂತರ ಫರಕ್ ಅದು, ವ್ಯತ್ಯಾಸ ಅದು. ಅವಾಗ ನೋಡಿದ್ರೆ ಪಾಪ ಒಳ್ಳೆ ಬಟ್ಟೆನೂ ಹಾಕ್ತಿರ್ಲಿಲ್ಲ, ಊಟ ಮಾಡ್ಯಾರ ಇಲ್ಲಪ್ಪ ನಂಗೆ ಎಲ್ಲ ಗಲ್ಲಗಳು ಸೊಟ್ಟು ಬಿದ್ದು ಒಂಥರ ಬರ್ತಿದ್ರು. ನೋಡಿದ್ರೆ ಏನಪ್ಪ ಬಡತನ ಎಲ್ಲ ಇವರಿಗೆ ಮೂಲ ಆಗ್ಯದೇನೋ ಅನ್ನಂಗ ಭಾಳ ಇದನ್ನಿಸ್ತಿತ್ತು ನಮ್ಗೆ. ಎಷ್ಟು ಇದರಲ್ಲಿ ಯಾರು ಇವರು? ಅದೇ ಅವ್ರ ಗಂಡದವರು ಒಳ್ಳೆ ಬಟ್ಟೆ ಹಾಕ್ಕೊಂಡು ಚುಮ್ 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 ಅಂತ ಮಿಂಚ್ಕೆಂತ ಓಡಾಡ್ತಿದ್ರು. ಎಷ್ಟೋ ಸಲ ಹಳ್ಳಿಗಳಲ್ಲಿ ಪ್ರವಾಸ ಮಾಡುವಾಗ ಆ ಲೀಡರ್ಗಳು ಏನು ನಮ್ಮ ಪರಿಚಯ ಇದ್ರು, ಅವ್ರ ಮನೆಗೆ ಹೋಗ್ತಿದ್ದೆ ನಾನು. ಅವ್ರು ಕರಿತಿದ್ರು ಮನೆಗೆ ಊಟಕ್ಕೆ ಅದಕ್ಕೆ ಇದಕ್ಕೆ. ಮನೆಗೆ ಹೋದ್ರೆ ಪರಿಸ್ಥಿತಿ ಅವರು ಲೀಡ್ರಾರ ಎಷ್ಟು ಚೆನ್ನಾಗಿರ್ಬೋದು ಅಂತ ತಿಳ್ಕೊಂಡ್ರೆ ನನ್ನ ಕಲ್ಪನೆ ಪೂರ್ತಿ ವಾಪಸ್. ಮನೆಗೆ ಹೋದ್ರೆ ಅಷ್ಟು ಪಾಪ ಅವ್ರನ್ನ ತಮ್ಮ ಹೆಣ್ಮಕ್ಳನ್ನ ಚೆನ್ನಾಗಿಟ್ಟಿರ್ತಿರ್ಲಿಲ್ಲ. ಇದು ಏನಾರ ಬೇರೆ, ಅವ್ರು ಮಾತ್ರ ಒಳ್ಳೆ ಟಿಪ್ ಟಾಪ್ ಆಗಿ ಎಲ್ಲಿ ಬೇಕಾದ್ರೆ ಅಲ್ಲಿ ಅಡ್ಡಾಡೋದು, ಏನು ಬೇಕಾದ್ರೂ ತಿನ್ನೋದು, ಇದು ಮಾಡೋದು. ಈ ಪರಿಸ್ಥಿತಿ ಈಗ ಬದಲಾಗಿದೆ. ಈಗ ಮಹಿಳೆಗೆ ಜ್ಞಾನ ಕೊಟ್ಟು ಅವ್ರೇನಂತಂದ್ರೆ ಅವರು ಈಗ ಮಾತಾಡೋಷ್ಟು, ಅವರಿಗೂ ಏನಂತಂದ್ರೆ ಬ್ಯಾಂಕಿಗೆ ಹೋಗೋಷ್ಟು, ವಿವಿಧ ಕಚೇರಿಗಳಿಗೆ ಹೋಗೋಷ್ಟು ಅವ್ರಿಗೆ ಜ್ಞಾನ ಹೆಚ್ಚಾಗಿದೆ. ಈಗ ಅವ್ರು ಯಾಕೆ ಮಾತು ಕೇಳ್ತಾರೆ? ಅವ್ರು ತಮ್ಮ ವಿಕಾಸ ತಾವು ಮಾಡ್ಕೊಳ್ತಾ ಇದ್ದಾರೆ. ಅದು ಒಳ್ಳೇದೇ, ಎಲ್ಲರ ದೃಷ್ಟಿಯಿಂದನೂ ಒಳ್ಳೇದೇ. ಇದು ಹೇಳಿದ್ನಲ್ಲ ಫಸ್ಟಿಗೆ, ಎಲ್ಲಿ ನಾರಿಯರು ಏನಪ್ಪ ಅಂತಂದ್ರೆ ಹೆಣ್ಮಕ್ಳು ಚೆನ್ನಾಗಿರ್ತಾರೋ ಅಲ್ಲಿ ಆ ಮನೆನೂ ಚೆನ್ನಾಗಿರ್ತದ. ಆ ಮನೆಗಳೆಲ್ಲರೂ ಮನೆ ಚೆನ್ನಾಗಾದ್ರೆ ಆ ರಾಜ್ಯ ಚೆನ್ನಾಗಿರ್ತದ, ಆ ರಾಜ್ಯಗಳೆಲ್ಲ ಚೆನ್ನಾಗಾದ್ರೆ ದೇಶ ಚೆನ್ನಾಗಾಗ್ತದೆ. ಇದು.